Welcome to my channel. First time channel ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಪಾಲಕ್ ಬಜ್ಜಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಪಾಲಕ್ ಅಂದ್ರೆ ಇವಾಗ ಎಲೆನ ಅಜ್ಜಿ ಅಜ್ಜಿ ಮಾಡೋದೊಂದು ವಿಡಿಯೋ ಹಾಕಿದ್ದೀನಿ ನೋಡಿ ಬೇಕಂದ್ರೆ. ಇದು ಆ ಥರ ಅಲ್ಲ, ಇವಾಗ ಇದನ್ನ ಮಿಕ್ಸಿಗೆ ಹಾಕೋಬೇಕು, ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಇದನ್ನ ನಿನ್ನ ನುಣ್ಣಗೆ ಹಾಕ್ಬಿಡ್ಬೇಕು. ಮಿಕ್ಸಿಗೆ ಹಾಕೊಂಡು ಆದ್ಮೇಲೆ ನಾವು ಇದನ್ನೆಲ್ಲ ಹಿಟ್ಟೆಲ್ಲ ಏನೇನು ತಗೊಂಡಿದ್ದೀನಪ್ಪ ಅಂದ್ರೆ, ಇದಕ್ಕೆ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅಜ್ಜಿ ಅಜ್ಜಿ ಸುಡೋದಷ್ಟೇ ನೋಡಿ. ದೊಡ್ಡ ಈರುಳ್ಳಿ ತಗೊಂಡಿದ್ದೀನಿ. ನೀವು ದೊಡ್ಡದಿಲ್ಲ ಅಂದ್ರೆ ಚಿಕ್ಕ ಚಿಕ್ಕದಾಗಿ ಮಾಮೂಲಿ ಈರುಳ್ಳಿ ಕಟ್ ಮಾಡ್ಕೊಂಡು ಪಕೋಡ ಥರ ಮಾಡ್ಕೋಬೋದು. ನಾನು ಒಂದು ಆಲೂಗಡ್ಡೆ ಒಂದು ಎರಡು ಎರಡು ಮೂರು ಈರುಳ್ಳಿ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಕಲ್ಸ್ಕೊಳ್ಳೋಕ್ಕೆ ಬಂದ್ಬಿಟ್ಟು ಕಡಲೆ ಹಿಟ್ಟು ನೋಡಿಕೊಂಡು ಕ್ವಾಂಟಿಟಿ ನೋಡ್ಕೊಂಡು ಕಲ್ಸ್ಕೊಳ್ಳಿ. ಮತ್ತು ಇದು ಸ್ವಲ್ಪ ಅಕ್ಕಿ ಹಿಟ್ಟು, ಇದು ಹಚ್ಚ ಖಾರದ ಪುಡಿ, ಜೀರಿಗೆ, ಉಪ್ಪು ಇದಿಷ್ಟು ತಗೊಂಡಿದ್ದೀನಿ. ಇವಾಗ ಇದನ್ನ ಫಸ್ಟ್ಗೆ ಮಿಕ್ಸಿಗೆ ಹಾಕೊಂಡ್ಬಿಡೋಣ. ಇದು ನುಣ್ಣಗಾಗಬೇಕು. ನುಣ್ಣಗಾದ್ಮೇಲೆ ನಾವು ಅದಕ್ಕೆ ಇದನ್ನೆಲ್ಲ ಹಾಕಿ ಕಲ್ಸ್ಕೋಬೇಕು. ಫಸ್ಟ್ಗೆ ಇದನ್ನ ಮಿಕ್ಸಿಗೆ ಹಾಕೊಂಡ್ಬರ್ತೀನಿ. ನೋಡಿ ಫ್ರೆಂಡ್ಸ್, ಈ ಮಿಕ್ಸಿಗೆ ಹಾಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವೇನೇನು ಹಾಕೋಬೇಕು ಅಂತ ನೋಡೋಣ. ಫಸ್ಟ್ ಕಡಲೆ ಹಿಟ್ಟು ಹಾಕೋತೀನಿ, ನೋಡ್ಕೊಂಡು ಹಾಕೊಳ್ಳಿ. ಬೇಕು ಅನ್ಸಿದ್ರೆ ಆಮೇಲೆ ಮತ್ತೆ ಸ್ವಲ್ಪ ಹಾಕೋಬೋದು. ಇವಾಗ ಇದನ್ನೆಲ್ಲ ಹಂಗೆ ಸಪ್ರೇಟಾಗಿ ಇಟ್ಕೋತೀನಿ, ಇದನ್ನೇನು ತೆಗಿಯಲ್ಲ. ಇವಾಗ ಮಾಮೂಲಿ ಜೀರಿಗೆ, ಅಚ್ಚ ಖಾರದ ಪುಡಿ, ಅಕ್ಕಿ ಹಿಟ್ಟು ಇದಿಷ್ಟನ್ನು ಹಾಕೊಂಡು ಕಲ್ಸ್ಕೋಬೇಕು. ಅದೇ ನಾವು ಬಜ್ಜಿ ಮಾಡ್ತೀವಲ್ಲ ಆ ಲೆವೆಲ್ಗೆ ಕಲ್ಸ್ಕೋಬೇಕಾಗುತ್ತೆ. ಇದು ಸಪ್ರೇಟಾಗಿ ಇಟ್ಬಿಟ್ಟು ಅದೇನು ಮಾಡಲ್ಲ, ಅದನ್ನ ಎಣ್ಣೆಗೆ ಅಜ್ಜೋದು ಅಷ್ಟೇ ಇದನ್ನ. ಇವಾಗ ಇದನ್ನ ನೀಟಾಗಿ ಕಲ್ಸ್ಕೋಬೇಕು. ನಾವೇನು ಮಿಕ್ಸಿಯಲ್ಲಿ ರುಬ್ಬಿದ್ವಲ್ಲ ಅದ್ರ ಜೊತೆಗೆ ಇದನ್ನ ಕಲ್ಸ್ಕೊಳ್ಳೋದು. ನೋಡಿ, ಈ ರೀತಿ ಕಲ್ಸ್ಕೊಂಡು ಇದಕ್ಕೆ ಬೇಕು ಅಂದ್ರೆ ನೀವು ಕಡಲೆ ಹಿಟ್ಟ ಹಾಕೋಬೋದು ಇನ್ನೂ ಸ್ವಲ್ಪ. ಇವಾಗ ತೆಳ್ಳಗೆ ಬೇಕಲ್ವ ನಮಗೆ, ಅವಾಗ ಇನ್ನೊಂಚೂರು ಕಡಲೆ ಹಿಟ್ಟು ಹಾಕೊಂಡು ಕಲ್ಸ್ಕೋಬೋದು, ಇಲ್ಲ ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೋಬೋದು ಆ ಥರ. ನೋಡಿ ಹಾಕೊಂಡು ತಿನ್ನೋದೆಲ್ಲ ಪಾಲಕ್ ಇವಾಗ ದೋಸೆಗೆಲ್ಲ ಹಾಕ್ತೀವಿ, ಬಜ್ಜಿ ಮಾಡ್ತೀವಿ, ಈ ಥರನೂ ಒಂಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ಅದು ಅಜ್ಜಿ ಅಜ್ಜಿ ಸುಡೋದಕ್ಕೆ ಆಗಬೇಕು. ಉಪ್ಪು ಹಾಕೊಂಡಿಲ್ಲ, ಉಪ್ಪು ಹಾಕೋತೀನಿ ನೋಡಿ, ಹಾಕೊಳ್ಳಿ ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು. ಆಲ್ರೆಡಿ ಖಾರ ಎಲ್ಲ ಹಾಕಿದ್ದೀವಿ. ಇವಾಗ ನೋಡಿ, ಅಜ್ಜಿ ಅದನ್ನ ಅಜ್ಜಿ ಸುಡೋ ಥರ ಆದರೆ ಸಾಕು. ಇಲ್ಲ ನೀವು ಹಿಟ್ಟು ಬೇಕು ಅಂದರೆ, ಹಿಟ್ಟು ಜಾಸ್ತಿ ಬೇಕು ಅಂದರೆ ಹಿಟ್ಟು ಹಾಕೊಳ್ಳಿ, ಇಲ್ಲ ಅಂದರೆ ಇದರಲ್ಲೇ ಆಗುತ್ತೆ ಅಂದರೆ ಹಿಂಗೆ ಒಟ್ಟಿನಲ್ಲಿ ಅಜ್ಜಿ ಸುಡೋ ಥರ ಇರಬೇಕು, ಜಾಸ್ತಿ ತೆಳ್ಳಗೂ ಇರಬಾರ್ದು, ಗಟ್ಟಿಯಾಗಿರ್ಬಾರ್ದು ಈ ಥರ. ಹ್ಞೂ ಇದ್ರಲ್ಲಿ ಉಪ್ಪು ಖಾರ ಸರಿಗಿದೆ ನೋಡ್ಕೊಳ್ಳಿ. ಇವಾಗ ಇದನ್ನು ಈ ರೀತಿ ಅಜ್ಜಿಬಿಟ್ಟು ಸುಡೋದು. ಬನ್ನಿ ಇವಾಗ ಹೇಗೆ ಸುಡೋದು ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಇಟ್ಟಿದ್ದೀನಿ, ಕಾಯ್ತಾ ಇರಲಿ. ನೋಡಿ, ಇದಕ್ಕೆ ಹಾಕೋತಾ ಇದ್ದೀನಿ. ಹಿಂಗೆ ಸ್ಲೈಸ್ಗಳನ್ನ ಹಾಕೋಬೋದು, ಇಲ್ಲಾಂದ್ರೆ ನೀವು ಒಂದೊಂದೇ ಸಿಂಗಲ್ ಆಗಿ ಹಾಕೋಬೋದು, ಏನು ತೊಂದರೆ ಇಲ್ಲ. ನಿಮ್ಗೆ ಹೆಂಗಾಗುತ್ತೆ ಹಂಗೆ ಹಾಕೊಳ್ಳಿ. ಎಣ್ಣೆ ಕಾಯಿಲಿ ಇರುತ್ತೆ, ಎಣ್ಣೆ ಕಾದ್ಮೇಲೆ ಹಾಕಿ. ಇದು ಪಾಲಕ್ಕು ಬಜ್ಜಿ, ಪಕೋಡ ಏನೇನಾದರೂ ಅಂದ್ಕೊಳ್ಳಿ, ಹ್ಞೂ ತುಂಬಾ ಚೆನ್ನಾಗಿರುತ್ತೆ. ಮಾಮೂಲಿ ಪಾಲಕ್ ನಂಗೆ ತಿನ್ನೋಕ್ಕೆ ಮಸಾಲೆಲ್ಲ ಹಾಕ್ತಾ ಇರ್ತೀವಿ, ಅದು ಹಿಂಗೆ ತಿನ್ನೋದಕ್ಕೆ ಜಾಸ್ತಿ ಇದು ಮಾಡೋದಿಲ್ವಲ್ಲ, ಹಂಗಾಗಿ ಈ ಥರ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಅಂದರೆ ಕಾಫಿಗೆ ಟೀಗೆಲ್ಲ ಹ್ಮ್ ಸುಮ್ಮನೆ ಪಾಲಕ್ನೆಲ್ಲ ಅಯ್ಯೋ ಒಂದೇ ಥರ ಮಾಡ್ಬೇಕಲ್ಲಪ್ಪ ಅಂತ ಯೋಚನೆ ಮಾಡೋರು ಈ ಥರ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಟೇಸ್ಟು ಅಷ್ಟೇ. ನಾವು ಬಜ್ಜಿ ಹೇಗೆ ಮಾಡ್ತೀವಿ ಹಾಗೇನೆ ಅದರಲ್ಲಿ ಪಾಲಕ್ನ ರುಬ್ಬಾಕೋಬೇಕು. ಸುಮ್ಮನೆ ಎಲೆಲೆ ಹಾಕೋ ಬದಲು ಈ ಥರ ರುಬ್ಬಾಕ್ಬಿಟ್ರೆ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ, ನಮ್ಗೆ ಬಾಯಿಗೂ ಸಿಗಲ್ಲ, ಹ್ಮ್ ಟೇಸ್ಟ್ ಕೊಡುತ್ತೆ ಆ ಥರ ಇದು.
ಅಂದರೆ ಡಿಫ್ರೆಂಟಾಗಿ ಮಾಡಬೇಕು ಅಂತಿದ್ರೆ ಈ ಥರ ಪಾಲಕ್ ಬಜ್ಜಿ ಮಾಡಿ. ಮಾಮೂಲಿ ಎಲೆಲಿ ಹಾಕಿ ಮಾಡಿದ್ದೀನಿ, ಅದು ವಿಡಿಯೋ ಐತೆ. ಸುಮ್ಮನೆ ಎಲೆಗಳು ತಗೊಂಡು ಅದ್ದಿ ಅದ್ದಿ ಹಾಕೋದು ಇದಾಗಲ್ಲ, ಇದು ರುಬ್ಕೊಂಡ್ಬಿಡ್ಬೇಕು, ಮಸಾಲೆ ಎಲ್ಲ ಹಿಡಿಬೇಕಲ್ಲ. ಆಮೇಲೆ ಪಾಲಕ್ ಎಲೆ ಎಲ್ಲದಕ್ಕೂ ಅಂಟ್ಕೊಳ್ಳೋ ಥರ ಹಾಕೊಳ್ಳೋದು ಅಷ್ಟೇ. ನೋಡಿ, ಮತ್ತೆ ಇವಾಗ ಇದನ್ನ ಈ ಇದ್ರೊಳಗಡೆನೆ ಹಾಕೊಳ್ಳೋದು, ಹಾಕೊಂಡು ಕರಿಯೋದು. ಹ್ಮ್ ಇದು ಸ್ಲೈಸ್ ಆಗಾದ್ರೂ ಮಾಡ್ಕೊಳ್ಳಿ. ಇದು ದೊಡ್ಡದಾಗಿದ್ದಕ್ಕೆ ನಾನು ಈ ಥರ ಮಾಡಿದೆ, ಇಲ್ಲ ಉದ್ದುದ್ದಕ್ಕೆ ಮಾಡ್ಕೊಂಡು ಬಜ್ಜಿ ಥರ ಬೋಂಡ ಥರ ಮಾಡ್ಕೋಬೋದು, ಹ್ಮ್ ತೊಂದರೆ ಏನಿಲ್ಲ. ನೋಡಿ ಫ್ರೆಂಡ್ಸ್, ಪಾಲಕ್ ಇರೋದನ್ನ ಗ್ರೀನ್ ಗ್ರೀನ್ ಆಗೇ ಬಂದಿದೆ ನೋಡಿ. ಇದ್ರಲ್ಲೇ ಗೊತ್ತಾಗುತ್ತೆ ನಿಮಗೆ ಪಾಲಕ್ಕು ಯಾವ ಥರ ಇದಾಗಿದೆ ಅಂತ. ತುಂಬಾನೇ ಚೆನ್ನಾಗಿದೆ, ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ಟ್ರೈ ಮಾಡಿ, ಡಿಫ್ರೆಂಟ್ ಆಗಿರುತ್ತೆ. ಇವಾಗ ಪಾಲಕ್ ಸೊಪ್ಪು ತಂದಿರ್ತೀರಲ್ವ, ಅವಾಗ ಒಂದು ಒಂದು ಕಟ್ಟಲ್ಲಿ ಅರ್ಧ ತಗೊಂಡು ಈ ಥರ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟ್ ಆಗಲಿ.